ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ ನಮ್ಮ ಸಮಾಜದಲ್ಲಿ ಶಿಕ್ಷಣ ಆಗ್ಬೇಕು ಸಂಘಟನೆ ಆಗ್ಬೇಕು ಹೋರಾಟ ಆಗ್ಬೇಕು ಅಂತ ಅಂದ್ರೆ ಯಾವುದೇ ವರ್ಗದ ಜನ ಯಾವುದೇ ಜಾತಿಯ ಜನ ಶಿಕ್ಷಣ ಮಾಡ್ಕೋಬೇಕು ಸಂಘಟನೆ ಮಾಡ್ಕೋಬೇಕು ಆಮೇಲೆ 뭘할 거면, 인할 거면. 뭘 하고, 뭘 하고, होगा न you yeah. 跟我葫芦头吹。 see मार्किटी ಒಮ್ಮೂ ಕೂಡ ಯಾವ ಜರ್ನಲಿಸ್ಟ್ಗೂ ಕೂಡ ನಮ್ಮ ಬಗ್ಗೆ ನನ್ನ ಬಗ್ಗೆ ಅಥವಾ ನಮ್ಮ ಪಕ್ಷದ ಬಗ್ಗೆ ನಮ್ಮ ಸರ್ಕಾರದ ಬಗ್ಗೆ ಹೀಗೆ ಬಹಿತಿ 你们。You ಈ ಸುಳ್ಳು ಸುದ್ದಿ ಅರದ ರೀತಿಯಲ್ಲಿ ಒಂದು ಕಾನೂನು ಮಾಡೋಣ ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದೀವಿ ಅಟ್ ದಿ ಸೇಮ್ ಟೈಮ್ ನಾವು ಜನಿಸ್ಟ್ Yeah. ಅಕಾಡೆಮಿಗೆ ಇದೇ ಮೊದಲನೇ ಬಾರಿ ಟಿವಿ ನೆಲೆ ಇರ್ತಕ್ಕಂಥ ಕೆಲಸ ಮಾಡತಕ್ಕಂಥ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ ಚಪಳ ಇರೋದು I do to ごぼう。<laughs> <laughs>